ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನನ್ನ ಸ್ನೇಹಿತರೆಲ್ಲ ಸೇರಿ ಇವತ್ತು ಹುಟ್ಟುಹಬ್ಬ, ಏನು ನಾವು ಏನು ಹುಟ್ಟುಹಬ್ಬ ಮಾಡ್ಕೊಳ್ಳಲ್ಲ, ಸ್ನೇಹಿತರೆಲ್ಲ ಸೇರಿ ಒಂದು ಸುಮ್ಮನೆ ಒಂದು ಗೆಟ್ ಟುಗೆದರ್ ಥರ ಸೇರಿಕೊಂಡು ಫಸ್ಟು ನಾವು ಇವತ್ತು ಕೆಂಪೇಗೌಡರಿಗೆ ಒಂದು ಮಾಲಾರ್ಪಣೆ ಮಾಡಬೇಕು ಅಂತೇಳಿ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲರಿಗೂ, ನಮ್ಮ ಮುನ್ರಾಜಣ್ಣ ಮಾಮ ಅಧ್ಯಕ್ಷರು, ಮುಂಬೈರಪ್ಪಣ್ಣ ಹಾಗೂ ಎಲ್ಲ ನನ್ನ ಸ್ನೇಹಿತರು ಕೂಡ ಬಂದು ಕೆಂಪೇಗೌಡರು ಮಾಲಾರ್ಪಣೆ ಮಾಡಿ ಒಂದು ಆಶೀರ್ವಾದ ತೊಗೊಂಡು ಇವತ್ತು ಎಲ್ಲ ಒಂದು ಜೊತೆಗೆ ಸೇರ್ತಾ ಇದ್ದೀರ ಅಷ್ಟೇ ಸರ್. ಮುಂದೆ ನಮ್ಮ ವಿಜಯದಶಮಿ ಬರ್ತಾ ಇದೆ, ದಸರಾ ಹಬ್ಬ. ಎಲ್ರಿಗೂ ಕೂಡ ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಮುಂದೆ ಮೊದಲನೇದಾಗಿ ಎಲ್ಲರಿಗೂ ಆರೋಗ್ಯ ಕೊಡಲಿ ಅಂತ ಹೇಳಿ, ಆ ತಾಯಿ ಇಡೀ ದೇಶಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿ, ಒಳ್ಳೇದು ಮಾಡಲಿ ಅಂತ ಹೇಳಿ. ಕಡೆ ಪ್ರಯುಕ್ತ ಮಾಮೂಲಿ ಪ್ರತಿ ವರ್ಷ ಆಶ್ರಮದಲ್ಲಿ ಒಂದು ಊಟ ಕೊಡುವಂಥ ವ್ಯವಸ್ಥೆ ಇರುತ್ತೆ, ಆಶ್ರಮದಲ್ಲಿ ಊಟ ಮಾಡಿಸ್ತೀವಿ. ಅದಾದಮೇಲೆ ಪ್ರತಿ ವರ್ಷ ಮುಂಚೆ ಮಹಿಳೆಯರಿಗೆಲ್ಲ ಬಾಗ್ನ ಕೊಡ್ತಾ ಇದ್ರಿ, ಆ ಬಾಗ್ನ ಕೊಡುವಂಥದ್ದು ಕೂಡ ಮಾಡ್ಕೊಂಡು ಬರ್ತಾ ಇದ್ದೀರಿ ಸರ್.
ಆದಂಥ ಶ್ರೀಯುತ ಶಶಿಕುಮಾರ್ ಅವರ 45ನೇ ಹುಟ್ಟುಹಬ್ಬದ ಈ ಒಂದು ಸುಸಮಯ ಸಂದರ್ಭದಲ್ಲಿ ನಾವು ಸಂಘದ ಪರವಾಗಿ ನಮ್ಮ ಡಿ ಮುನಿರಾಜರವರ ಒಂದು ನೇತೃತ್ವದಲ್ಲಿ ಅವರಿಗೆ ಶುಭ ಹಾರೈಸಬೇಕು ಅಂದ್ಬಿಟ್ಟು ಎಲ್ಲ ಸಂಗಡಿಗರು, ಸ್ನೇಹಿತರು, ಬಂಧುಗಳು ಎಲ್ಲ ಸೇರಿ ಒಂದು ದಿವಸ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ದೇವರು ಅವರಿಗೆ ಒಳ್ಳೆಯ ಆಯುರಾರೋಗ್ಯ ಐಶ್ವರ್ಯ ಸಂಪನ್ನ ಕಳಿಸಿ ಅವರು ಇನ್ನೂ ಮುಂದಿನ ರೀತಿಯಲ್ಲಿ ಚೆನ್ನಾಗಿ ಆರೋಗ್ಯವಂತರಾಗಿ ಎಲ್ಲರೂ ಜನಸೇವೆ ಮಾಡುವಂಥ ಶಕ್ತಿ ಭಗವಂತ ಅವ್ರಿಗೆ ನೀಡಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ.
ಇವತ್ತು ನಮ್ಮ ಆತ್ಮೀಯ ಮಗನೇ ಆಗಬೇಕು ನಮಗೂ ಶಶಿಕುಮಾರ್ ಅವರು. ಇವತ್ತು ಈ ಚಿಕ್ಕ ವಯಸ್ಸಲ್ಲಿ ಅವರು ಸಮಾಜ ಸೇವೆಯಲ್ಲಿ ಮತ್ತು ರಾಜಕೀಯವಾಗಿ ಮತ್ತು ಒಬ್ಬ ಉದ್ಯಮಿಯಾಗಿ ಬೆಳೀತಾ ಇದ್ದಾನೆ. ಈ ಕನಕಪುರ ರಸ್ತೆಯಲ್ಲಿ ಇವತ್ತು ಶಶಿಕುಮಾರ್ ಅಂದರೆ ಒಂದು ಶ್ಯಾಮ್ ಸುಂದರ್ ಅವರ ಮಗ ಶಶಿಕುಮಾರ್ ಅಂದರೆ ಒಂದು ಸ್ಥಾನಮಾನವನ್ನು ಗಳಿಸಿದ್ದಾರೆ. ಅವರಿಗೆ ಮುಂದೆ ಏನಿವತ್ತು 45ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಮೊದಲಿಗೆ ಮಾಮ ನಾವು ಕೆಂಪೇಗೌಡರಿಗೆ ಹಾರವನ್ನು ಅರ್ಪಿಸಿ ಆಮೇಲೆ ನಾನು ಹುಟ್ಟುಹಬ್ಬ ಮಾಡ್ಕೊತೀನಿ ಅಂತ ನಿಜವಾಗ್ಲೂ ನಮಗೆಲ್ಲರಿಗೂ ಆದಂಥ ಸಂತೋಷ ನಿಜವಾಗ್ಲೂ ಬೇರೆ ಯಾರಿಗೂ ಆಗಿಲ್ಲ. ನಾವು ಎಲ್ರಿಗೂ ಇನ್ನು ಮುಂದೆ ಹೇಳೋದಷ್ಟೇ, ಯಾರು ಹುಟ್ಟುಹಬ್ಬ ಮಾಡಿಕೊಂಡ್ರು ಇಲ್ಲಿ ಕೆಂಪೇಗೌಡರಿಗೆ ಒಂದು ಹಾರವನ್ನು ಸಮರ್ಪಣೆ ಮಾಡ್ತಾ ಅವರ ಆಶೀರ್ವಾದ ಪಡೆದು ನಾವು ಮುಂದೆ ಹೋಗೋಣ. ಅವರು ರಾಜಕೀಯವಾಗಿ ಬೆಳೀಲಿ, ಅವ್ರ ಸಹಕಾರ ನಮ್ಮ ಎಲ್ಲರದ್ದು ಇದೆ, ನಮ್ಮ ಸಂಘದ ವತಿಯಿಂದನೂ ಇದೆ, ಮತ್ತು ಇಲ್ಲಿ ಈ ಸಮಾಜದಲ್ಲಿ ಮತ್ತು ಈ ವಾರ್ಡ್ನಲ್ಲಿ ಅವರ ಹೆಚ್ಚಿಗೆ ಬೆಳೀಲಿ ಅಂತ ನಾವೆಲ್ಲರೂ.